ಅಧ್ಯಕ್ಷರಾಗ್ತಾರೆ ಅಂತ ಚರ್ಚೆ ಇದೆ.
ಚರ್ಚೆ ಇದೆ.
ಮತ್ತೊಬ್ರು ರಾಜಣ್ಣ ಅವ್ರನ್ನ ಕೈ ಬಿಡ್ತಾರೆ ಅಂತ ಚರ್ಚೆ ಇದೆ.
ಚರ್ಚೆ ಇದೆ.
ಒಂದ್ ವೇಳೆ ಹಂಗೇನಾದ್ರು ಸಿಕ್ಕರೆ ಜಾಕ್ಪಟ್ ಹೊಡೆದು ಇಬ್ರು ಆದ್ರೂ ಆಶ್ಚರ್ಯ ಇಲ್ಲ.
ಆಶ್ಚರ್ಯ. ಸೊ ನೋಡೋಣ.
ನಾಗೇಂದ್ರ ನಾಗೇಂದ್ರ ಇಲ್ಲ ಆ, ರಘುಮೂರ್ತಿ ಆಗ್ಬೋದು, ಇಲ್ಲ ಎನ್ ವೈ ಗೋಪಾಲಕೃಷ್ಣ ಅವರು ಆಗ್ಬೋದು.
ಸೊ ನೆಕ್ಸ್ಟ್ ಇದೇ ಲಿಸ್ಟ್ ನಲ್ಲಿ ಇರುವಂತದ್ದು ಬಾಗೇಪಲ್ಲಿಯ ಶಾಸಕರಾಗಿರುವಂತಹ ಸುಬ್ಬಾರೆಡ್ಡಿ ಅವರು. ಇವರು ಕೂಡ ಈ ರೇಸಲ್ಲಿ ಗುರುತಿಸಿಕೊಂಡಿದ್ದಾರೆ. ಮೂರು ಬಾರಿ ಶಾಸಕರು, ಒಮ್ಮೆ ಸ್ವತಂತ್ರವಾಗಿ ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದಾರೆ, ಎರಡು ಬಾರಿ ಕಾಂಗ್ರೆಸ್ನ ಎಂ ಎಲ್ ಎ ಆಗಿದ್ದಾರೆ. ಜೊತೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಬಲ ನಾಯಕನ ಗುರುತಿಸಿಕೊಂಡಿದ್ದಾರೆ. ಅದರಲ್ಲಿ ಎರಡು ಮಾತೇ ಇಲ್ಲ. ಪ್ರಬಲ ನಾಯಕರು ಹೌದು, ಸತತವಾಗಿ ಗೆದ್ದಿದ್ದಾರೆ. ವೈಯಕ್ತಿಕ ವರ್ಚಸ್ಸಿನಿಂದಲೇ ಗೆಲ್ಲಬಲ್ಲ ಅಂತ ಒಬ್ಬ ಲೀಡರ್ ಇವರು. ಇಂಡಿಪೆಂಡೆಂಟ್ ಆಗಿ ಗೆಲ್ತಾರೆ, ಯಾವುದೇ ರೀತಿಯಾದಂತಹ ಹಂಗು ಬೇಡ ಅನ್ನೋ ನಿಟ್ಟಿನಲ್ಲಿ. ಆಪರೇಷನ್ ಕಮಲದ ಆಫರ್ ಇದ್ರೂ ಕೂಡ ಕಾಂಗ್ರೆಸ್ಗೆ ನಿಷ್ಠವಾಗಿ ಗೆದ್ದಿದ್ದಾರೆ. ಅಂದ್ರೆ ಪಕ್ಷ ನಿಷ್ಠೆಯಲ್ಲಿ ಕಂಡುಕೊಂಡಿದ್ದಾರೆ, ಇಂಡಿಪೆಂಡೆಂಟ್ ಆಗಿ ಗೆಲ್ತಿದ್ದಾರೆ. ಜೊತೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಅತ್ಯಾಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಆಪ್ತರು ಇವರು. ಸುಬ್ಬಾರೆಡ್ಡಿ ಇನ್ನಾದ್ರೆ ಜೊತೆಯಲ್ಲಿ ಎಂ ಸಿ ಸುಧಾಕರ್ಗೆ ಕೋಕ್ ಫಿಕ್ಸ್ ಅನ್ನೋ ಮಾತಿದೆಯಲ್ಲ, ಇದು ಹೆಂಗೆ ಅಂತೀರಾ ಇದ್ರ ಬಗ್ಗೆ?
ಅಲ್ಲ, ಸುಬ್ಬಾರೆಡ್ಡಿ ಅವರು ಆಪರೇಷನ್ ಕಮಲದಲ್ಲಿ ಹಿಟ್ ಲಿಸ್ಟ್ ಅಲ್ಲಿ ಇದ್ದಂಥವ್ರು.
ಹ್ಮ್ ಹ್ಮ್
ಸುಬ್ಬಾರೆಡ್ಡಿ ಅವ್ರ ಮನೆಗೂ ಹೋಗಿದ್ರು, ಆಫರ್ ಮಾಡಿದ್ರು, ಅವ್ರು ಹೇಳ್ಕೊಂಡು ನಾವೇನು ನೋಡಿಲ್ಲ, ಅದು ಕಣ್ಣಿಂದ ನೋಡಿಲ್ಲ, ಆ ಕಣ್ಣಾರೆ ನೋಡಿಲ್ಲ.
ಹೌದು.
ಅದನ್ನ ಡಿ ಕೆ ಶಿವಕುಮಾರ್ ಅವ್ರ ಹತ್ರನೂ ಹೇಳಿದ್ರು, siddaramaiah ಅವ್ರ ಹತ್ರನೂ ಹೇಳಿದ್ರು, ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೂ ಕೂಡ ತಂದಿದ್ರು.
ಹ್ಮ್ ತಂದಿದ್ರು.
ಈ ಬಾರಿ ಆ, ಸುಬ್ಬಾರೆಡ್ಡಿ ಅವರು ಗೆದ್ದ ತಕ್ಷಣ ಅಲ್ಲಿ ಯಾವಾಗ ಗೌರಿಬಿದನೂರು ಹಾಲಿ ಶಾಸಕರು ಸೋಲ್ತಾರೋ ಆ ಸಂದರ್ಭದಲ್ಲಿ ಸಹಜವಾಗಿ ಸುಬ್ಬಾರೆಡ್ಡಿ ಸೀನಿಯರ್ ಇದ್ದಾರೆ, ಸುಬ್ಬಾರೆಡ್ಡಿ ಅವ್ರಿಗೆ ಅವಕಾಶಗಳು ಸಿಗ್ತವೆ ಅಂತ ಆ, ಅತಿ ಇತ್ತೀಚೆಗಷ್ಟೇ ಆ, ಗೆದ್ದಿರುವಂತಹ ಸುಧಾಕರ್ಗೆ ಸುಧಾಕರ್ ಅವ್ರಿಗೆ ಅಷ್ಟೊಂದು ಸುಲಭವಾಗಿ ಸಿಗೋದಿಲ್ಲ, ಚ- ಚಿಂತಾಮಣಿ ಸುಧಾಕರ್ಗೆ ಅಷ್ಟೊಂದು ಸುಲಭವಾಗಿ ಅವಕಾಶಗಳು ಸಿಗೋದಿಲ್ಲ ಅನ್ನುವಂಥ ಲೆಕ್ಕಾಚಾರಗಳು ಶುರುವಾಗ್ತವೆ.
ಮಾತು. ಹೌದು.
ಆದ್ರೆ ಸುಬ್ಬಾರೆಡ್ಡಿ ಡಿ ಕೆ ಶಿವಕುಮಾರ್ಗೆ ಅತ್ಯಾಪ್ತ, ಆದ್ರೆ siddaramaiah ಗೆ ಅತ್ಯಾಪ್ತ ಆಗಿರಲಿಲ್ಲ. ಸುಧಾಕರ್ ಎರಡೂ ಕಡೆನೂ ಮ್ಯಾನೇಜ್ ಮಾಡಿದ್ರು, ಡಿ ಕೆ ಶಿವಕುಮಾರ್ ಅವರನ್ನು ಮ್ಯಾನೇಜ್ ಮಾಡಿದ್ರು, siddaramaiah ಅವರನ್ನು ಮ್ಯಾನೇ ರಾಜಕೀಯವಾಗಿ ಮ್ಯಾನೇಜ್ ಮಾಡಿದ್ರು.
ಮ್ಯಾನೇಜ್ಮೆಂಟ್. ಹೌದು.
ಈಗ ಇಬ್ರು ಕೂಡ ಯಾರು ಅಪಸ್ವರ ಎತ್ತಲಿಲ್ಲ, ಆಕ್ಷೇಪ ಎತ್ತಲಿಲ್ಲ, ಇಬ್ರು ಕೂಡ ಟಿಕ್ ಮಾಡಿದ್ರು. ಈಗ ಇಲ್ಲಿ ಯಾರನ್ನ ಟಿಕ್ ಮಾಡಿ ಕಳಿಸ್ತಾರೋ ಅಲ್ಲಿ ಕೂಡ ಅದೇ ಟಿಕ್ ಆಗುತ್ತೆ.
ಹೌದು.
ಇವ್ರಿಗೆ ಒಂದು ಒಬ್ರು ಟಿಕ್ ಹಾಕಿದ್ರು, ಇನ್ನೊಬ್ರು ಇಂಟು ಮಾರ್ಕ್ ಹಾಕಿದ್ರು. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸಿಗ್ಲಿಲ್ಲ. ಮೊನ್ನೆ ಅಂತೂ ಬಲವಾಗಿ ಹೇಳಿದ್ದಾರೆ, ಅವಕಾಶ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನನ್ನ ದಾರಿ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು.
ಹೌದು. ನೋಡ್ಕೊಂತೀನಿ ಅನ್ನೋದಾಗಿ ಈಗಾಗಲೇ ಒಂದು ಸಿಗ್ನಲ್.
ಹೇಳಿದ ತಕ್ಷಣ ನೋಡ್ಕೊಂತಾರೆ ಅಂತಲ್ಲ, ಆದ್ರೆ ನನ್ಗೊಂದು ಅರ್ಹತೆ ಇದೆ ಕೊಡಿ ಅಂತ ಕೇಳಿದ್ದಾರೆ.
ಬಟ್.